ಹಾಯ್, ಏನಪ್ಪ ಇದು ಈ ವಿಡಿಯೋ ಸ್ಟಾರ್ಟ್ ಆಗ್ತಾ ಇರುವಾಗೇ ಒಂದು ಕಬ್ಬಿಣದ ಬಾಣಲೆ, ಒಂದು ನಾಲ್ಕು ಕಡ್ಡಿಗಳು ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತಿದ್ದೀರಾ? ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋವನ್ನು ನೋಡಿ. ಸಾಕಷ್ಟು ಜನರು ಈ ಮರವನ್ನು ನೋಡಿರಬೇಕು, ನೋಡಿದ್ರೂ ಕೂಡ ಇದ್ರ ಬಗ್ಗೆ ತುಂಬ ಯಾರೂ ತಲೆ ಕೆಡಿಸ್ಕೊಂಡಿರಲ್ಲ. ಮತ್ತು ಇನ್ನು ಸಾಕಷ್ಟು ಜನಕ್ಕೆ ಈ ಮರದ ಬಗ್ಗೆ ಗೊತ್ತಿರುತ್ತೆ. ಈ ಮರವನ್ನು ನಾವು ಕಕ್ಕೆ ಮರ ಅಂತ ಹೇಳ್ತೀವಿ. ಈ ಮರ ಬಹು ಉಪಯೋಗಿ ಮರ. ಈ ಮರದ ಬೇರಿನಿಂದ ಹಿಡಿದು ಹೂವಿನವರೆಗೂ ಪ್ರತಿಯೊಂದು ಭಾಗದಲ್ಲೂ ಔಷಧಿಯ ಗುಣಗಳು ಅಡಗಿದೆ. ಅದರ ಬಗ್ಗೆ ವಿವರವಾಗಿ ಇನ್ನೊಮ್ಮೆ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಮೈಸೂರಿನ ರಿಂಗ್ ರಸ್ತೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ. ಮುಂಚೆಯಿಂದನೂ ನಾನು ಇದರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿಕೊಂಡು ಅನಿಸಿತ್ತು. ಆದರೆ ಕಾಯಿ ಬಿಡೋವರೆಗೂ ವೆಯ್ಟ್ ಮಾಡ್ತಾ ಇದ್ದೆ. ಕಾಯಿ ಬಿಟ್ಟು ಕಾಯೆಲ್ಲ ಒಣಗ್ತು. ಹಾಗಾಗಿ ಆ ಕಾಯಿಗಳನ್ನ ನಾನು ಕಿತ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಆ ಮರದಲ್ಲಿ ಕಾಯಿಗಳು ಬಿಡುತ್ತೆ. ಇದು ಒಣಗಿರೋ ಕಾಯಿ. ಮರದಲ್ಲಿ ಇರುವಾಗನೇ ಪೂರ್ತಿ ಒಣಗಿದ್ರೆ ಒಳ್ಳೆಯದು. ಹಸಿ ಇರುವಾಗ ಕಿತ್ಕೊಂಡು ಒಣಗಿಸ್ಬಾರ್ದು, ಅಷ್ಟು ಚೆನ್ನಾಗಿರೋದಿಲ್ಲ ಅದು. ನನಗೆ ಇದು ಪೂರ್ತಿ ಒಣಗಿರೋ ಕಾಯಿನೇ ಸಿಕ್ತು, ತಗೊಂಡು ಬಂದೆ. ಹಿಂದಿನಲ್ಲಿ ಇದಕ್ಕೆ ಅಮಲ್ ತಾಜ್ ಅಂತ ಹೇಳ್ತಾರೆ. ಗೂಗಲ್ ಸರ್ಚ್ ಮಾಡುವಾಗ ಅಮಲ್ ತಾಜ್ ಅಂತ ಟೈಪ್ ಮಾಡಿದ್ರು ಕೂಡ ಇದ್ರ ಬಗ್ಗೆ ಪೂರ್ಣ ವಿವರ ಸಿಗತ್ತೆ ಫ್ರೆಂಡ್ಸ್. ಇದೇನು ತುಂಬ ಕಾಸ್ಟ್ಲಿ ಏನಲ್ಲ, ಐವತ್ತು ರೂಪಾಯಿಗೆ ಒಂದು ನಾಲ್ಕು ಅಥವಾ ಐದು ಕಾಯಿ ಕೊಡ್ತಾರೆ ಗ್ರಂಥಿಕೆ ಅಂಗಡಿನಲ್ಲಿ ಹೋದರೆ. ತೊಗೊಂಡು ಇಟ್ಕೊಂಡ್ರೆ ಸಾಕಷ್ಟು ದಿನಗಳವರೆಗೇನು ಇದನ್ನು ಯೂಸ್ ಮಾಡ್ಕೋಬಹುದು ನಾವು. ಯಾಕಂತಂದರೆ ಒಂದು ಸಾರಿಗೆ ಒಂದು ಕಾಯಿ ಮುಗ್ದೋಗುತ್ತೆ ಅಂತ ಏನಿಲ್ಲ, ಒಂದು ಕಾಲು ಭಾಗ ಕಾಯಿ ಆದರೂ ಕೂಡ ಸಾಕಾಗ್ತದೆ. ಕಾಯಿಯನ್ನು ನಾವು ಕಲ್ಲಿನಿಂದ ಪೆಟ್ಟು ಕೊಟ್ಟು ಪುಡಿ ಪುಡಿ ಮಾಡ್ಕೋಬೇಕು. ಈ ಕಾಯಿ ಶೆಲ್ ಇದೆಯಲ್ಲ, ತುಂಬ ಗಟ್ಟಿಯಾಗಿರುತ್ತೆ ಶೆಲ್. ಹಾಗಾಗಿ ಕಲ್ಲಿನಿಂದ ಪೆಟ್ಟು ಕೊಟ್ಟರೆ ಬೇಗ ಪುಡಿ ಪುಡಿ ಆಗ್ತದೆ. ಈ ಕಾಯಿಯನ್ನು ನಾವೇನು ಫೈನ್ ಪೌಡರ್ ಮಾಡ್ಕೋಬೇಕು ಅಂತ ಏನಿಲ್ಲ, ಕಲ್ಲಿನಿಂದ ಏಟು ಕೊಟ್ಟಾಗ ಎಷ್ಟು ಪುಡಿ ಆಗುತ್ತೆ ಅಷ್ಟೇ ಸಾಕು. ಈ ಕಾಯಿನಲ್ಲಿರುವ ಬೀಜ ಮತ್ತು ಈ ಕಾಯಿನಲ್ಲಿ ಕಪ್ಪಾಗಿ ಇರುವ ಒಂದು ಅಂಟು ಪದಾರ್ಥ ಇರುತ್ತೆ, ಅದು ಕೂಡ ಸಾಕಷ್ಟು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಅದರಲ್ಲಿ. ಅದರ ಬಗ್ಗೆ ನಾನು ಮುಂದೊಮ್ಮೆ ವಿಡಿಯೋ ಮಾಡ್ತೀನಲ್ಲ, ಆಗ ಈ ಬೀಜಗಳ ಬಗ್ಗೆ, ಆ ಅಂಟು ದ್ರಾವಣದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಇದನ್ನು ಉಪಯೋಗಿಸ್ಕೊಂಡು hair dye ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಅದಕ್ಕಾಗಿ ಕಬ್ಬಿಣದ ಬಾಣಲೆ ತೊಗೊಂಡ್ಬಿಟ್ಟು ಅದರಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿ ಬಂದ ನಂತರ ಆ ಕಾಯಿಯನ್ನು ಕುಟ್ಟಿ ಇಟ್ಕೊಂಡಿದ್ನಲ್ಲ, ಅದನ್ನು ಕುದಿಯೋ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಸೀಬೆ ಎಲೆಗಳನ್ನು ನಾನು ಕಿತ್ಕೊಂಡು ತುಂಡು ತುಂಡು ಮಾಡಿಬಿಟ್ಟು ಆ ಕುದಿಯೋ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೀಬೆ ಎಲೆಯಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇರೋದ್ರಿಂದ ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕೂದಲು ಉದುರುವುದನ್ನು ತಡೆಯುತ್ತೆ. ನೀವು ಬೇಕಂದರೆ ಒಂದು ಬಾರಿ ಅಥವಾ ಎರಡು ಬಾರಿ ನೀವು ಸೀಬೆ ಎಲೆಯಿಂದ ದ್ರಾವಣ ಮಾಡಿಕೊಂಡು ಕೂದಲಿಗೆ ಏನಾದರೂ ಸ್ಪ್ರೇ ಮಾಡಿಕೊಂಡು ಟೆಸ್ಟ್ ಮಾಡಿ ಫ್ರೆಂಡ್ಸ್, ಬೇಗನೆ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ಇದು ನಮ್ಮ ಕೂದಲಿನ ಆರೋಗ್ಯಕ್ಕೆ ಪರಿಣಾಮಕಾರಿಯಾಗಿ, ಕೂದಲು ಉದುರುವುದು, ಅಕಾಲಿಕವಾಗಿ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುವುದು, ಅಥವಾ ಯಾವುದಾದ್ರೂ ಮೆಡಿಷನ್ಸ್ ತಗೊಳ್ಳುವಾಗ ಸೈಡ್ ಎಫೆಕ್ಟ್ ಆಗಿಬಿಟ್ಟು ಕೂದಲು ಬಿಳಿಯಾಗಿದ್ದರೆ, ಬಾಲನೆರೆಯಾಗಿದ್ದರೆ ಎಲ್ಲ ಇದನ್ನು ನಿರಂತರವಾಗಿ ಉಪಯೋಗಿಸೋದ್ರಿಂದ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದರಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಆಮ್ಲ ಪೌಡರ್ ಮತ್ತು ಮೆಂತ್ಯನ ಪುಡಿ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಆಮ್ಲ ಪುಡಿ ನಮ್ಮ ಕೂದಲಿನ ಬುಡದಲ್ಲಿ ಮೆಲಾನಿನ್ ಉತ್ಪಾದನೆ ಹೆಚ್ಚು ಅಥವಾ ಕಮ್ಮಿ ಆಗೋದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆ ಮೆಂತ್ಯ ಕೂಡ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಕೂದಲಿನ ಬುಡಕ್ಕೆ ಬಲ ಕೊಡುತ್ತೆ. ಹಾಗೆ ಕೂದಲು ಸಾಫ್ಟಾಗಿ, ಸಿಲ್ಕಿಯಾಗಿ, ಶೈನಿಯಾಗಿ ಇರೋದಕ್ಕೆ ಮೆಂತೆ ತುಂಬ ಒಳ್ಳೆಯದು. ಇದರಲ್ಲಿ ಇರುವ ಕಕ್ಕೆಕಾಯಿ ಮತ್ತು ಸೀಬೆ ಎಲೆಗಳನ್ನು ನಾನು ಸ್ಕ್ವೀಸ್ ಮಾಡಿಬಿಟ್ಟು ತೆಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸಾಕಷ್ಟು ದ್ರಾವಣ ಇನ್ನೂ ಉಳಿದಿರುತ್ತೆ. ಹಾಗಾಗಿ ನಂತರ ಇದಕ್ಕೆ ಮೆಹಂದಿ ಪೌಡರ್ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಮೆಹಂದಿ ಪೌಡರ್ ದೇಹಕ್ಕೆ ತುಂಬ ತಂಪು, ಹಾಗೆ ಕೂದಲಿಗೆ ಇದನ್ನು ನಾವು ಆವಾಗವಾಗ ಉಪಯೋಗಿಸೋದ್ರಿಂದ ಕೂದಲ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ನೋಡೋದಕ್ಕೆ ಕೂದಲು ತುಂಬ ಸಮೃದ್ಧವಾಗಿ ಆರೋಗ್ಯಕರವಾಗಿ ಕಾಣಿಸುತ್ತೆ. ರಾತ್ರಿ ಮೆಹಂದಿ ಪೌಡರ್ ಹಾಕಿ ಕಲಸಿ ಇಟ್ಬಿಟ್ಟು ಬೆಳಗ್ಗೆ ಇದನ್ನು ಉಪಯೋಗಿಸ್ಕೋಬೇಕು ನಾವು. ಅಥವಾ ಎರಡು ದಿನ ಆದರೆ ಇನ್ನೂ ಚೆನ್ನಾಗಿ ಇದು ಕಲರನ್ನು ಕೊಡ್ತಾ ಹೋಗುತ್ತೆ. ನಾನು ಒಂದು ರಾತ್ರಿ ಇಟ್ಟಿದ್ದೆ ಅಷ್ಟೇ. ನೋಡಿ ಹೇಗೆ ಬ್ರೌನಿಶ್ ಆಗಿದೆ ಮತ್ತು ಸೈಡಲ್ಲೆಲ್ಲ ಬ್ಲ್ಯಾಕ್ ಇದೆ. ಇದನ್ನು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನು ಕೂದಲಿನ ಬುಡದಿಂದ ಕೂದಲಿನ ಲೆಂತ್ವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಶವರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ಗಂಟೆ ಅಥವಾ ಎರಡು ಗಂಟೆ ಇದನ್ನು ಇರಿಸ್ಕೊಂಡ್ಬಿಟ್ಟು ನೀರಿನಲ್ಲಿ ತೊಳಿಬೇಕು. ಇದನ್ನು ಶಾಂಪೂ ಉಪಯೋಗಿಸ್ಬಾರ್ದು. ಎಣ್ಣೆ ಇರುವ ಕೂದಲಿಗೆ ಇದನ್ನು ಹಾಕ್ಕೊಂಡ್ರೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಇರೋದಿಲ್ಲ ಇದು. ನನ್ನ ಇವತ್ತಿನ ಈ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thank you, thank you for watching. Bye.